Hi friends, good morning, welcome back to our channel. Friends, ಇವತ್ತು ಸೆಪ್ಟೆಂಬರ್ 4ನೇ ತಾರೀಕು ಬುಧವಾರ. ಇವತ್ತಿನ ಬ್ಲಾಗ್ ಇವತ್ತೇ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆ ಒಂಚೂರು ಎದ್ದಿದ್ದು ಲೇಟ್ ಆಗಿಬಿಡ್ತು, 7 ಗಂಟೆ ಆಗಿಬಿಡ್ತು. ನಿನ್ನೆ ರೂಟ್ ಕೆನಾಲ್ ಮಾಡಿಸ್ಕೊಬಂದಿದ್ದೆ ಅಲ್ವಾ, ಅಲ್ಲಿಗೆ ರಾತ್ರಿ ಒಂದು ಆ್ಯಂಟಿಬಯೋಟಿಕ್ಕು ಮತ್ತು ಒಂದು ಪೇಯ್ನು ಕಿಲ್ಲರ್ದು ಎರಡೂ ಕೂಡ ಟ್ಯಾಬ್ಲೆಟ್ ತೊಗೊಂಡಿದ್ದೆ. ಚೆನ್ನಾಗಿ ನಿದ್ದೆ ಬಂದುಬಿಡ್ತು. ಬೆಳಗ್ಗೆ ಎದ್ದೇಳೋಕ್ಕಾಗ್ತಾಯಿಲ್ಲ, ಕಷ್ಟಪಟ್ಟು ಎದ್ದಿದ್ದಾಯಿತು. ಎದ್ದು ಹಂಗೆ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಅಡುಗೆ ಮನೆ ಅಂದರೆ ಸ್ವಲ್ಪ ಎಲ್ಲ ಒರೆಸ್ಕೊಂಡು ಹಾಗೆ ಇವಾಗ ಚಟ್ನಿ ಮಾಡ್ಕೋತಾ ಇದ್ದೀನಿ. ದೋಸೆ ಹಿಟ್ಟು ಕೂಡ ನೋಡಿದ್ರಲ್ಲ, ಚೆನ್ನಾಗಿ ಉಬ್ಬಿಟ್ಟಿತ್ತು. ಹಾಲು ಕೂಡ ಇವಾಗಲೇ ಕಾಯಿಸೋದಕ್ಕೆ ಇಟ್ಬಿಟ್ಟಿದ್ದೀನಿ. ಇವತ್ತು ಚಟ್ನಿ ಕೆಂಪು ಚಟ್ನಿ ಥರ ಮಾಡ್ತಾಯಿದ್ದೀನಿ, ಅಂದರೆ ಕೆಂಪು ಮೆಣಸಿಕಾಯಿ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು, ಕೆಂಪು ಮೆಣಸಿಕಾಯಿ, ಕರಿಬೇವು, ಹಾಗೆಯೇ ಒಣಮೆಣ್ಸಿಕಾಯಿ ಎಲ್ಲ ಕೂಡ ನಾನು ಸ್ವಲ್ಪ ಹುರ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ದೋಸೆ ಹಿಟ್ಟು ಕೂಡ ಚೆನ್ನಾಗಿ ಉಬ್ಬಿದೆ ಅಲ್ವಾ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿರಲಿಲ್ಲ, ಇವಾಗ ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಬೆಳಗ್ಗೆ ಒಂಚೂರು ಗಾಬರಿಯಲ್ಲಿ ಬಡ ಬಡ ಅಂತ ಕೆಲಸ ಮಾಡ್ಕೊಂಡಿದ್ದಾಯಿತು. ಎದ್ದಾಗಲೇ 7 ಗಂಟೆ ಆಗ್ಬಿಟ್ಟಿತ್ತು, ಎದ್ದೇಳೋಕ್ಕಾಗ್ತಾನೆ ಇರಲಿಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ದಿವಸ ಈ ರೀತಿ ಆಗಿಬಿಡುತ್ತೆ, ಏನೂ ಮಾಡೋಂಗಿಲ್ಲ. ಏನಾದ್ರು ನೈಟ್ ಟೈಮ್ ನಿದ್ದೆಗೆಟ್ಬಿಟ್ರೆ, ಇಲ್ಲಾಂದರೆ ಏನಾದ್ರು ಈ ರೀತಿ ಟ್ಯಾಬ್ಲೆಟ್ಸು ಏನಾದ್ರು ತೊಗೊಂಡ್ಬಿಟ್ವಿ ಅಂದಾಗ ನಾವು ಕಣ್ಣು ಬಿಡೋಕ್ಕಾಗೋದಿಲ್ಲ ಬೆಳಗಿನಾಗ. ಬಟ್ ಸ್ಕೂಲಿಗೆ ಕಳಿಸ್ಬೇಕಾಗಿರುತ್ತೆ, ಎದ್ದೇಳಲೇಬೇಕಾಗುತ್ತಲ್ವ. ಹಾಗಾಗಿ ನಂಗೆ ಮೂಡೇ ಇಲ್ಲ ನಿಜ ಹೇಳ್ಬೇಕಂದ್ರೆ ಬೆಳಗ್ಗೆ ವೀಡಿಯೋ ಮಾಡೋಕ್ಕೆ ಆ ರೀತಿ ಆಗಿತ್ತು. ಬಟ್ ಆದರೂ ನಾನು ನಿಮ್ಗೆ ಹೇಳ್ಬಿಟ್ಟಿದ್ದೀನಿ ಡೈಲಿ ವ್ಲಾಗ್ ಮಾಡ್ತೀನಿ ಅಂತೇಳಿ, ಹಂಗಾಗಿ ನಾನು ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವಾಗ ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಕೂಡ ತುಂಬ ಚೆನ್ನಾಗಿ ಟೇಸ್ಟಿಯಾಗಿತ್ತು ನಿಜವಾಗ್ಲೂ. ಈ ಥರ ಕಾಳೆಲ್ಲ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಚಟ್ನಿ ಕೂಡ ರೆಡಿ ಆಯಿತು. ಚಟ್ನಿಗೆ ತೆಂಗಿನಕಾಯಿ ಹಾಕಿರಲಿಲ್ಲ, ಒಣ ಕೊಬ್ಬರಿ ಹಾಕಿದ್ದೆ. ಸೊ ಇವಾಗ ದೋಸೆ ನೋಡಿ, ದೋಸೆನೂ ರೆಡಿ ಆಯಿತು. ಫಸ್ಟ್ ಒಂದು ಆದ ತಕ್ಷಣವೇ ಇವಾಗ ತನುಗೆ ಹಾಕ್ಕೊಡ್ತಾ ಇದ್ದೀನಿ, ಲೇಟಾಗಿಬಿಡುತ್ತಂತೇಳಿ. ಚಟ್ನಿ ನಾನು ರೆಸಿಪಿ ಯಾವಾಗಲೂ ತೋರಿಸಿದ್ದೆ ಅಂದ್ಕೋತೀನಿ, ಹಂಗಾಗಿ ನಾನು ತೋರಿಸಿಲ್ಲ. ಸಿಂಪಲ್ಲಾಗಿ ಒಂದು ಸ್ವಲ್ಪ ಒಣ ಮೆಣಸಿಕಾಯಿ, ಕೆಂಪು ಮೆಣಸಿಕಾಯಿ, ಕರಿಬೇವು, ಬೆಳ್ಳುಳ್ಳಿ ಎಲ್ಲದನ್ನು ಫ್ರೈ ಮಾಡಿಕೊಂಡು ಒಣ ಕೊಬ್ಬರಿ, ಸ್ವಲ್ಪ ಹುರ್ಗಡ್ಲೆ, ಒಂದು ಸ್ವಲ್ಪ ಹುಣಸೆಹಣ್ಣು, ಉಪ್ಪು ಹಾಕ್ಕೊಂಬಿಟ್ಟು ರುಬ್ಕೊಳೋದಷ್ಟೇ. ಇವಾಗ ಸ್ವಲ್ಪ ನೆನ್ನೆದೇನೆ ಸೊಪ್ಪು ಪಲ್ಯ ಆಯಿತು. ಚಟ್ನಿ ಹಾಕ್ಲಾ ಪಲ್ಯ ಹಾಕ್ಲಾ ಅಂತ ಕೇಳಿದೆ, ತನು ಪಲ್ಯನೇ ಹಾಕಿ ಅಂದ್ಲು. ದೋಸೆ ಮತ್ತೀಗ ಪಲ್ಯ ಕೂಡ ಹಾಕಿದ್ದೀನಿ ಬಾಕ್ಸಿಗೆ, ಲಂಚ್ ಬಾಕ್ಸಿಗೆ ಹಾಕಿ ಅವಳನ್ನ ಕಳಿಸಿದ್ದಾಯಿತು. ಅವಳನ್ನ ಕಳಿಸಿದ ಮೇಲೆ ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ.
ಅಂದರೆ ಬ್ರೇಕ್ಫಾಸ್ಟ್ ಮಾಡಿ ಇನ್ನೊಂದು ಮಾತ್ರೆ ಕುಡಿಬೇಕಿತ್ತು, ಹಂಗಾಗಿ ನಾನು ಕೂಡ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸೊಪ್ಪಿನ ಪಲ್ಯ ಉಳಿದಿತ್ತು, ಅದನ್ನು ಹಾಕ್ಕೊಂಡು ಚಟ್ನಿ ಹಾಕ್ಕೊಂಡು ದೋಸೆ ಜೊತೆ ತಿಂದೆ, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಟ್ಯಾಬ್ಲೆಟ್ಸ್ ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ ನಾನು. ಆಮೇಲೆ ಇವಾಗ ಮಧ್ಯಾಹ್ನ 1:30ಗೆ ಅಡುಗೆ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ನುಗ್ಗೆಕಾಯಿ ಹಾಕ್ಬಿಟ್ಟು ಮಸಾಲ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ರೊಟ್ಟಿ ಚಪಾತಿಗೆಲ್ಲ. ಸೊ ಇದಕ್ಕೆಲ್ಲ ಏನು ಬೇಕಂತ ಹೇಳ್ತಾ ಇದ್ದೀನಿ. ಈಗ ನಾನು ನುಗ್ಗೆಕಾಯಿನ ಇಲ್ಲಿ 3 ನುಗ್ಗೆಕಾಯಿನ ಸಣ್ಣದಾಗಿ ಕಟ್ ಮಾಡಿ ಈ ಥರ ಎಲ್ಲ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ತೆಂಗಿನಕಾಯಿ 1.5 ಕಪ್ಪಷ್ಟು ತೊಗೊಂಡಿದ್ದೀನಿ. ಮುಕ್ಕಾಲು ಭಾಗ ಈರುಳ್ಳಿ, ಒಂದು 2 ಇಂಚಷ್ಟು ಶುಂಠಿ, ಹಾಗೆಯೇ 1.5 ಇಂಚಷ್ಟು ಚಕ್ಕೆ, ಒಂದು 4 ಲವಂಗ, ಒಂದು ಬೆಳ್ಳುಳ್ಳಿ, 2 ಟೊಮೆಟೊ ದೊಡ್ಡ ಸೈಜು. ಒಗ್ಗರಣೆಗೆ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಈ ಥರ ನೀವು ಮಾಡ್ಕೊಳ್ಬೋದು. ಇದಕ್ಕೆ ಬೇಕಂದರೆ ನೀವು ಸ್ವಲ್ಪ ಎಳ್ಳು ಕೂಡ ಸೇರಿಸ್ಕೋಬೋದು, ಗಸಗಸೆ ಕೂಡ ಸೇರಿಸ್ಕೋಬೋದು, ಹುರ್ಗಡ್ಲೆ ಕೂಡ, ಸಾರಿ ಕಡಲೆ ಬೀಜ ಕೂಡ ಸೇರಿಸ್ಕೋಬೋದು. ತುಂಬ ಚೆನ್ನಾಗಾಗುತ್ತೆ, ಟೇಸ್ಟಿಯಾಗಿರುತ್ತೆ. ನಾನಿವತ್ತು ಏನು ಅದ್ಯಾವುದನ್ನು ಸೇರಿಸಿಲ್ಲ, ಇಷ್ಟೇ ಸಾಕಾಗುತ್ತೆ. ಇದ್ರ ಜೊತೆಗೆ ಮಾಮೂಲಿಯಾಗಿ ಇನ್ನು ಚಿಲ್ಲಿ ಪೌಡರು, ಧನಿಯಾ ಪೌಡರು, ಅರಿಶಿನ ಪೌಡ್ರು ಮಾತ್ರ ಸೇರಿಸ್ಕೊತೀನಿ. ಇವಾಗ ತೆಗೆದುಕೊಂಡಂಥ ಪದಾರ್ಥ ಏನೆಲ್ಲ ಇದೆ ನೋಡಿ, ಅದನ್ನು ಜಾರಲ್ಲಿ ಹಾಕೋತಾ ಇದ್ದೀನಿ. ನುಣ್ಣಗೆ ರುಬ್ಕೋಬೇಕು. ಮಸಾಲ ಪದಾರ್ಥಗಳನ್ನ ಫ್ರೈ ಮಾಡ್ಕೊಂಡು ಬೇಕಾದರೂ ಹಾಕ್ಕೋಬೋದು, ಇಲ್ಲ ಹಾಗೆ ಬೇಕಾದರೂ ನಾವು ಸೇರಿಸ್ಕೊಬೋದು. ಹಾಗೆಯೇ ರುಬ್ಕೊಂಡು ನಾವು ಒಗ್ಗರಣೆ ಮಾಡ್ತೀವಲ್ವ, ಆವಾಗ ಕೂಡ ಮಸಾಲಾನ ಫ್ರೈ ಮಾಡ್ಕೋಬೋದು. ಸ್ವಲ್ಪ ಅರಿಶಿನ ಪೌಡ್ರು ಸೇರಿಸಿದ್ದೀನಿ, ಹಾಗೆ ಖಾರಕ್ಕೆ ನೋಡ್ಕೊಂಬಿಟ್ಟು ಚಿಲ್ಲಿ ಪೌಡ್ರು ಸೇರಿಸಿದ್ದೀನಿ. ನಮ್ಮನೆ ಚಿಲ್ಲಿ ಪೌಡ್ರು ಸ್ವಲ್ಪ ಖಾರ ಇದೆ, ಹಂಗಾಗಿ 1 ಟೇಬಲ್ ಸ್ಪೂನ್ ಹಾಕಿದ್ದೀನಿ. 1.25 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕಿ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಇವಾಗ ನುಣ್ಣಗೆ ಪೇಸ್ಟ್ ಮಾಡ್ಕೋತೀನಿ. ಮಸಾಲ ನೋಡ್ಬೋದು, ನುಣ್ಣಗೆ ಈಗ ಪೇಸ್ಟ್ ಆಗಿದೆ. ಇವಾಗ ನಾನು ಒಗ್ಗರಣೆ ಮಾಡ್ತಾಯಿದ್ದೀನಿ. ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿ ಇಟ್ಕೊಂಡು ಸುಮಾರು ಒಂದು 3 ಟೇಬಲ್ ಸ್ಪೂನಷ್ಟು ನಾನು ರಿಫೈನ್ಡ್ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಎಲ್ಲ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಇವಾಗ ನಾನು ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿತಾ ಇದೆ. ಈಗ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಮತ್ತು ಕರಿಬೇವು ಎರಡೂ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಈರುಳ್ಳಿ ಮತ್ತು ಕರಿಬೇವು ಎರಡನ್ನೂ ಫ್ರೈ ಮಾಡ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ. ಸಾಕಾಗುತ್ತೆ, ಇಷ್ಟು ಈರುಳ್ಳಿ ಹಾಕಿದರೆ ಸಾಕಾಗುತ್ತೆ. ಮುಕ್ಕಾಲು ಭಾಗದಷ್ಟು ಈರುಳ್ಳಿನ ನಾನು ರುಬ್ಬೋದಿಕ್ಕೆ ಹಾಕಿದ್ದೆ ಅಲ್ವಾ, ಕಾಲು ಭಾಗದಷ್ಟು ಮಾತ್ರ ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಈಗ ಫ್ರೈ ಆಗ್ತಾ ಬಂತು. ಇವಾಗ ನಾನು ರುಬ್ಬಿಟ್ಕೊಂಡಿದ್ದಂಥ ಮಸಾಲೆ ಏನಿದೆ ನೋಡಿ, ಆ ಮಸಾಲನ ಈ ಒಗ್ಗರಣೆಯಲ್ಲಿ ಸೇರಿಸ್ತೀನಿ. ಹಾಗೆ ಜಾರಲ್ಲಿ ಕೂಡ ಸ್ವಲ್ಪ ಮಸಾಲೆ ಇದೆ ಅಲ್ವಾ, ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಮತ್ತೆ ನಾನು ಆ ಮಸಾಲ ಸೇರಿಸ್ತಾ ಇದ್ದೀನಿ.
ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಚೆನ್ನಾಗಿ ಇದು ಫ್ರೈ ಆದ್ರೇ ಆ ಒಂದು ಗ್ರೇವಿ ತುಂಬ ಟೇಸ್ಟಿಯಾಗುತ್ತೆ. ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಬೇಕು, ಅಲ್ಲಿ ತನಕ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಸುಮಾರು 1ರಿಂದ 1.5 ನಿಮಿಷ ಫ್ರೈ ಮಾಡ್ಕೋಬೇಕಷ್ಟೇ. ಹಾಗೆ ಜಾರಲ್ಲಿ ಇನ್ನೂ ಒಂದು ಸ್ವಲ್ಪ ಮಸಾಲ ಉಳಿದಿತ್ತು, ಅದಕ್ಕೆ ಇನ್ನೊಂದು ಚೂರೇ ಚೂರು ಅಂದರೆ ಒಂದು ಸ್ಪೂನಷ್ಟು ನೀರು ಹಾಕ್ಬಿಟ್ಟು ಮತ್ತೆ ಸೇರಿಸಿದ್ದೀನಿ. ಜಾಸ್ತಿ ನೀರು ಹಾಕ್ಬಿಟ್ಟು ತೆಳ್ಳಗೆ ಮಾಡ್ಕೋಬಾರ್ದು ಈಗಲೇ. ಈ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಆಮೇಲೆ ಬೇಕಾದ್ರೆ ನಿಮಗೆ ತೆಳು ಬೇಕು ಅಂದರೆ ಒಂಚೂರು ತೆಳು ಮಾಡ್ಕೋಬೋದು. ಮಸಾಲೆ ಎಲ್ಲ ನೋಡಿ ಚೆನ್ನಾಗಿ ಎಣ್ಣೆ ಬಿಟ್ಕೋತಾ ಇದೆ ಸೈಡಲ್ಲೆಲ್ಲ. ಇವಾಗ ಸ್ವಲ್ಪ ಉಪ್ಪನ್ನು ಸೇರಿಸ್ತೀನಿ ರುಚಿಗೆ ತಕ್ಕಷ್ಟು. ಉಪ್ಪನ್ನು ಸೇರಿಸ್ಬಿಟ್ಟು ಸುಮಾರು ಒಂದು ಅರ್ಧ ನಿಮಿಷ ಹಾಗೇ ಬೇಯಿಸ್ತಾ ಇದ್ದೀನಿ. ನೋಡಿ ಚೆನ್ನಾಗೆಲ್ಲ ಬೆಂದು ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ನಾನು ನುಗ್ಗೆಕಾಯಿನ ಸೇರಿಸ್ತಾ ಇದ್ದೀನಿ. ನುಗ್ಗೆಕಾಯಿ ಸೇರಿಸ್ಬಿಟ್ಟು ನೀಟಾಗಿ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಸಣ್ಣ ಉರಿಯಲ್ಲಿ ಒಂದು 6ರಿಂದ 7 ನಿಮಿಷ ಬೇಯಿಸಬೇಕಾಗುತ್ತೆ. ನೋಡಿ ಇವಾಗೆಲ್ಲ ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗ ಬೆಂದುಬಿಟ್ಟಿದೆ. ನುಗ್ಗೆಕಾಯಿ ಎಲ್ಲ ಗಟ್ಟಿಯಾಗಿದೆ ನೋಡಿ. ಈ ಟೈಮಲ್ಲಿ ನಿಮಗೆ ನೀರು ಬೇಕು ಅನಿಸಿದ್ರೆ ಸ್ವಲ್ಪ ನೀರನ್ನು ಸೇರಿಸ್ಕೊಬೋದು. ನೀರು ಬೇಕು ಅಂತ ಅನ್ನಿಸ್ತು, ಹಂಗಾಗಿ ನಾನು ಒಂದು ಮುಕ್ಕಾಲು ಲೋಟದಷ್ಟು ನೀರನ್ನು ಹಾಕಿದ್ದೀನಿ. ಇನ್ನೂ ಒಂದು 3-4 ನಿಮಿಷ ಇದು ಬೇಯಿಸಬೇಕು. ನುಗ್ಗೆಕಾಯಿ ಬೇಯಬೇಕಲ್ವಾ, ಹಂಗಾಗಿ ಬೇಯಬೇಕಾದ್ರೆ ಸ್ವಲ್ಪ ನೀರು ಸೇರಿಸಿ ಬೇಯಿಸಿದರೆ ಕರೆಕ್ಟಾಗಿ ಆಗುತ್ತೆ. ಆಮೇಲೆ ಕ್ವಾಂಟಿಟಿ ಅಂದರೆ ಸರಿ ಆಗುತ್ತೆ, ಅಂದರೆ ಅಳತೆ ಹದ ಸರಿಯಾಗಿ ಆಗುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನು ಸೇರಿಸಿದ್ದೀನಿ. ಮುಚ್ಚಳ ಮುಚ್ಚಿಬಿಟ್ಟು ಇನ್ನೊಂದು 3-4 ನಿಮಿಷ ಬೇಯಿಸ್ತೀನಿ. ಇನ್ನೇನು ಈ ನುಗ್ಗೆಕಾಯಿ ಮಸಾಲ ಕರಿ ಕೂಡ ರೆಡಿ ಆಗ್ತಾ ಬಂತು. ಹಾಗೆ ಈ ಕಡೆ ರೈಸ್ಗೆ ಇಟ್ಟಿದ್ದೀನಿ. ಸ್ವಲ್ಪ ನನಗೆ ತನಗೆ ಮಾತ್ರ ಅಲ್ವಾ, ಹಂಗಾಗಿ ಸ್ವಲ್ಪನೇ ಸ್ವಲ್ಪ ಅಕ್ಕಿ ಹಾಕಿದ್ದೀನಿ. ಒಂದು ಮುಕ್ಕಾಲು ಲೋಟದಷ್ಟು ಅಕ್ಕಿ ಹಾಕಿ ರೈಸ್ ಮಾಡ್ಕೋತಾ ಇದ್ದೀನಿ. ಮಧ್ಯಾಹ್ನ ಟೈಮೆಲ್ಲ ಏನು ಮುದ್ದೆ ಮಾಡ್ಕೊಳ್ಳಲ್ಲ ನಾವು, ಒಂದೊಂದು ದಿವಸ ಮಾತ್ರ ನೈಟ್ ಟೈಮ್ ಮಾಡ್ಕೋತೀವಿ. ಈಗ ಪಾತ್ರೆಗಳೆಲ್ಲ ಕಂಪ್ಲೀಟಾಗಿ ತೊಳೆದ್ಬಿಟ್ಟೆ, ಮಸಾಲ ರುಬ್ಬಿದ್ದು ಎಲ್ಲದನ್ನು ತೊಳೆದು ಇಟ್ಕೊಂಡ್ಬಿಟ್ಟೆ. ಸಾಂಬಾರು ಆಗೋಷ್ಟರಲ್ಲೇ ಅಡುಗೆ ಮನೆಯೆಲ್ಲ ಕ್ಲೀನ್ ಆಯಿತು. ಅಡುಗೆ ಮನೆಯೆಲ್ಲ ಟೈಲ್ಸ್ ಎಲ್ಲ ಒರೆಸ್ಕೊಂಡು ಕೆಳಗಡೆ ಎಲ್ಲ ಒರೆಸಿ ಎಲ್ಲದನ್ನು ಮಾಡಿದ್ದೀನಿ. ಹಬ್ಬ ಬೇರೆ ಬಂತಲ್ವ, ಮತ್ತು ಊರಿಗೆ ಹೋಗೋದಿದೆ ನಾನು, ಆಮೇಲೆ ಬಂದರೆ ಮಾಡ್ಕೊಳಕ್ಕಾಗಲ್ಲ. ಸೊ ಹಬ್ಬ ಬೇರೆ ಇರೋದ್ರಿಂದ ಎಲ್ಲದನ್ನು ಕ್ಲೀನ್ ಮಾಡಿಕೊಂಡು ಊರಿಗೆ ಹೋಗೋಣ ಅಂತಲೇ ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ದೀನಿ. ಅಡುಗೆ ಮನೆಯೆಲ್ಲ ಕ್ಲೀನ್ ಆಗಿದೆ. ಇನ್ನು ಬೆಡ್ರೂಮ್ ಒಂದು ಕ್ಲೀನ್ ಮಾಡ್ಕೊಬೇಕು. ಹಾಲಲ್ಲಿ ಸ್ವಲ್ಪ ಕೆಲಸ ಇದೆ, ಅದನ್ನೆಲ್ಲ ಮಧ್ಯಾಹ್ನ ಮೇಲೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ರೈಸ್ ಕೂಡ ಆಗ್ತಾ ಬಂತು, ಹಾಗೆ ಸಾಂಬಾರು ಕೂಡ ಇನ್ನೇನು ಆಗೋಯ್ತು. ಲಾಸ್ಟಲ್ಲಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನಷ್ಟನ್ನು ಸೇರಿಸಿದ್ರೆ ಆಯಿತು.
ಸಾಂಬಾರು ರೆಡಿ ಆಯಿತು. ಈಗ ಸ್ಟವ್ ಕೂಡ ಆಫ್ ಮಾಡಿದ್ದೀನಿ. ಹಾಗೆ ಈ ಕಡೆ ರೈಸ್ ಕೂಡ ರೆಡಿ ಆಯಿತು. ತನು ಸ್ಪೆಷಲ್ ಕ್ಲಾಸ್ ಮುಗಿಸ್ಕೊಂಡು ಬರ್ತಾ ಇದ್ದಾಳೆ. 4 ಗಂಟೆ ಆಯ್ತು ಈಗ.
ಹಾಯ್, ಯಾಕೆ ಒಬ್ಬಳೇ?
ಬ್ಯಾಗ್ ಬೀಳ್ತಿತ್ತು ಬಸ್ಸಲ್ಲಿ ಹೋಗ್ತಾ.
ಇವಾಗ ಯಾವ ಬಸ್ಸು? ಅವಳಿಗೆ ಬಸ್ ಇರಲ್ವಲ್ಲ?
TC bus.
BMTC bus ಅನ್ನೋದ್ಲಾ?
ಹಾಂ, ಆಧಾರ್ ಕಾರ್ಡೆಲ್ಲ ತಂದಿದೆ. ನಾನು ದೋಸೆ ಬಿಟ್ಕೊ ಬಂದೆ.
ಮಾಡ್ದಾ?
ಸಂಧ್ಯಾ ಮ್ಯಾಮ್ಗೆ, ಶಿಶಿರಾ ಮ್ಯಾಮ್ಗೆ ಮಾಡಿದೆ. ಅದು ಫಿಸಿಕ್ಸ್ ಮ್ಯಾಮ್ಗೂ ಮಾಡಬೇಕಿತ್ತು, ಮರ್ತೋಯ್ತು. ಶ್ರೀಕಲಾ ಮ್ಯಾಮ್ಗೂ ಮಾಡಿಲ್ಲ.
ಡ್ರೆಸ್ಸಿಂಗ್ ಟೇಬಲಿಗೆಲ್ಲ ತಿಂಡಿ ಎಂಥದ್ದು ಊಟ ಮಾಡಾದಮೇಲೆ ಅದೊಂದು ಡ್ರೆಸ್ಸಿಂಗ್ ಟೇಬಲ್ ಒಂಚೂರು ಒರೆಸ್ಬಿಡು. ನಾನು ಈ ಕಬೋರ್ಡೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ.
ಸಾರಿ.
ಸ್ವಲ್ಪ ಅದು ಏನಿಲ್ಲ, ಗಲೀಜಿಲ್ಲ, ಬಟ್ಟೆ ಸ್ವಲ್ಪ ನೀಟಾಗಿ ಜೋಡಿಸೋದು.
ಆಗಲ್ಲ.
ಅದೊಂದು ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಜೋಡಿಸಿರೋದೇ, ಒಂದು ಸತಿ ಒರ್ಸಷ್ಟೆ.
ಇಲ್ಲ.
ಓಕೆನಾ?
ನೋ.
ಹ್ಞೂ.
ನೋ.
ನಾಳೆ ಯಾವ್ದು ಹಾಕೊಂತೀಯ ಡ್ರೆಸ್ಸು?
ಗೊತ್ತಿಲ್ಲ.
ಏನು ಗೊತ್ತು ಮತ್ತೆ ನಿಂಗೆ?
ಕುರ್ತಾ ಕೊಡ್ಸಿಲ್ಲ ನೀವು.
ಇಂಡಿಪೆಂಡೆನ್ಸ್ ಡೇ ವೈಟ್ ಕುರ್ತಾ ಹಾಕೊಂತೀಯ?
ಇದರಲ್ಲಿ ಡಿಸೈನ್ ಇದೆ, ಇಂಡಿಪೆಂಡೆನ್ಸ್ ಡೇ ಪ್ಲೇನು.
ಅವೆಲ್ಲ ಬೇಕಾಗಿಲ್ಲ. ಇದ್ರ ಡ್ರೆಸ್ಗಳ ಯಾವಾರ ಹಾಕ.
ನಂಗೆ ಕುರ್ತಾ ಬೇಕು.
ಬಸ್ಸಲ್ಲಿ ಹೋಗೋದು, ಪ್ಯಾಂಟ್ ಗಿಂಟ್ ಹಾಕೋ. ಪ್ಯಾಂಟು ಟಾಪ ಯಾವುದಾದ್ರು ಹಾಕೋ.
ನಂಗೆ ಕುರ್ತಾ ಬೇಕು.
ಕುರ್ತಾನಾ? ಈ ಸತಿ ಗೌರಿ ಹಬ್ಬಕ್ಕೆ ಕುರ್ತಾನೆ ತಗೋ.
ಈಗ ನಾಳೆನೇ ಗೌರಿ ಹಬ್ಬ.
ಗಣಪತಿ ಹಬ್ಬಕ್ಕೆ ನಾಡ್ದು ಗಣಪತಿ. ಹಾಂ, ಎದೆ ಇದೆ, ಹೋಗು ಡ್ರೆಸ್ ಚೇಂಜ್ ಮಾಡು.
ಗೊತ್ತಿದ್ದು 200 ಅಂತ.
ಅದನ್ನು ಕೇಳಿಸ್ಕೊಳೋದ್ರಲ್ಲಿ ನಿಂಗೆ ಏನು ಖುಷಿ?
ಗೊತ್ತಿಲ್ಲ.
ಏನು ಖುಷಿ ಹೇಳು?
ಗೊತ್ತಿಲ್ಲ.
ನಿಮ್ಮ ಅಪ್ಪಂಗೆ ತಗೊಂಡೋಗ್ಬೇಡ ಪೇಟಿಎಮ್ದು ಅಂತ ಇಟ್ಕೊಂಡಿದೀಯಲ್ಲ. ಹ್ಞೂ, ಎದ ಫೋನ್ ಮಾಡುವ ಅಪ್ಪ ಮೂರು ಸತಿ ಫೋನ್ ಮಾಡ್ತು, ಬಂದ್ಲಾ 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 ಅಂತ.
ಮಾಡಿ ಮತ್ತೆ.
ಹ್ಞೂ.
ಈಗ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಪ್ಪಳ ಹಾಕ್ಕೊತಾ ಇದ್ದೀವಿ. ಅವತ್ತು ನಾನು ಇದರಿಂದ ತೊಗೊಂಬಂದಿದ್ದೆ ನೋಡಿ, ಎಕ್ಸಿಬಿಷನಿಂದ. ಇದ್ರ ಹಪ್ಪಳ ಇದು, ಬೆಳ್ಳುಳ್ಳಿ ಹಪ್ಪಳ. ತುಂಬ ಚೆನ್ನಾಗಿದೆ ಟೇಸ್ಟು, ನನಗಂತೂ ತುಂಬ ಇಷ್ಟ ಆಯಿತು. ತನು ಅಂತೂ ಅವತ್ತೊಂದು ದಿವಸ ಮಾಡಿಕೊಟ್ಟೆ, ಮಾಡಿಕೊಡಿ ಅಂತೇಳಿದ್ಲು ಅಂತೇಳಿ ಅವಳಂತೂ ತುಂಬ ಇಷ್ಟಪಟ್ಲು. ಚಿಕ್ಕ ಚಿಕ್ಕ ಸೈಜಲ್ಲಿದೆ, ಒಂಥರ ಟೇಸ್ಟ್ ಕೂಡ ಸಖತ್ತಾಗಿದೆ, ಇಷ್ಟ ಆಯಿತು ನನಗಂತೂ ತುಂಬಾ.
ತನು ಬರೋ ತನಕ ಯಾಕೋ ಊಟ ಮಾಡೋಕ್ಕೆ ಮನಸ್ಸು ಬರಲ್ಲ. ಬೇಗ ಊಟ ಮಾಡಿಬಿಡೋಣ 1:30 2 ಗಂಟೆ ಹೊತ್ತಿಗೆ ಅಂದ್ಕೋತೀನಿ. ಬಟ್ ಅವಳು ಬಂದಮೇಲೆ ಅವಳ ಜೊತೆ ಊಟ ಮಾಡಿ ರೂಢಿ ಆಗಿಬಿಟ್ಟಿದೆ. ಹಂಗಾಗಿ ಅವಳಿಗೋಸ್ಕರನೇ ವೆಯ್ಟ್ ಮಾಡ್ತಾಯಿರ್ತೀನಿ. ಅವಳು ಇವತ್ತು ಸ್ಪೆಷಲ್ ಕ್ಲಾಸ್ ಮುಗಿಸ್ಕೊಂಡು ಲೇಟಾಗೇ ಬಂದಳು. 4 ಗಂಟೆಗೆ ಫೋನ್ ಮಾಡಿದ್ಲು. 3 ಗಂಟೆಗೆ ಅವ್ರ ಮ್ಯಾಮ್ ಫೋನಿಂದ ಕ್ಲಾಸ್ ಇವತ್ತು ಇದೆ ಅಂತೇಳಿ. ಸರಿ ಮುಗಿಸ್ಕೊಂಡೇ ಬಾ ಅಂದೆ. ಮುಗಿಸ್ಕೊಂಡು ಬಂದಾದಮೇಲೆ ಈಗ ಇಬ್ಬರು ಕೂಡ ಊಟ ಬಡಿಸ್ಕೊಂಡಿದ್ದೀವಿ. ನುಗ್ಗೆಕಾಯಿ ಮಸಾಲ ಕರಿ ಸಖತ್ತಾಗಿ ಇತ್ತು ಫ್ರೆಂಡ್ಸ್, ನಿಜವಾಗ್ಲೂ ಒಂಚೂರು ಖಾರ ಇತ್ತು, ಅದರಂತೂ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಇವಾಗ ತನು ಒಂದು ಅರ್ಧ ದೋಸೆನ ಬಿಟ್ಕೊಂಬಂದಿದ್ಲು. ಆ ಬಾಕ್ಸ್ ಕಂಪ್ಲೀಟ್ ಮಾಡು ಅಂತ ಹೇಳಿದೆ, ವೇಸ್ಟ್ ಮಾಡಬೇಡ ಅಂತೇಳಿ. ಅಂದರೆ ಏನು ಮಿಕ್ಸಾಗಿ ಮಾಡಿರಲ್ಲ ಅಲ್ವಾ, ಪಲ್ಯ ಸಪ್ರೇಟು ದೋಸೆ ಸಪ್ರೇಟ್ ಅಲ್ವಾ, ಹಂಗಾಗಿ. ಸೊ ಅವಳೀಗ ದೋಸೆ ತಿಂದು ಒಂದು ಅರ್ಧ ಆಮೇಲೆ ರೈಸ್ ಹಾಕ್ಕೊಟ್ಟಿದ್ದೀನಿ. ನಾನು ಇವಾಗ ರೈಸು ಮತ್ತು ಹಪ್ಪಳ ಮತ್ತು ಮಸಾಲ ಕರಿ ತಿಂದ್ಕೊಂಡು ಅದಾದಮೇಲೆ ಇನ್ನು ಸ್ವಲ್ಪ ರೂಮೆಲ್ಲ ಇವಾಗ ಕ್ಲೀನ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ತನು ಬರೋದಕ್ಕಿಂತ ಮುಂಚೆನೇ ಬಟ್ಟೆಗಳನ್ನೆಲ್ಲ ತೆಗೆದು ಸ್ವಲ್ಪ ಜೋಡಿಸ್ತಾನೇ ಇದ್ದೆ. ತನು ಬಂದಾದಮೇಲೆ ಊಟ ಮಾಡಿ ಇವಾಗ ತನುಗೆ ಈ ಡ್ರೆಸ್ಸಿಂಗ್ ಟೇಬಲ್ನೆಲ್ಲ ನೀಟಾಗಿ ಒರೆಸ್ಬಿಡು, ಕಾಲಿನ ಹಾಕಿ ಅಂತ ಹೇಳಿದ್ದೀನಿ. ನಾನೀಗ ಬಟ್ಟೆಗಳನ್ನೆಲ್ಲ ಮಡಿಸಿ ಮಡಿಸಿ ಇಡ್ತಾಯಿದ್ದೀನಿ. ಕೆಲವು ಬಟ್ಟೆಗಳು ಏನಂದರೆ ನನ್ನ ಹತ್ರ ಯಾವುದ್ಯಾವ್ದು ಇದೆ ಅನ್ನೋದೇ ನನಗೆ ಮರ್ತೋಗ್ಬಿಟ್ಟಿರುತ್ತೆ. ಆ ಕಡೆ ಕಬೋರ್ಡಲ್ಲಿ ಒಂದಿಷ್ಟು, ಈ ಕಡೆ ಕಬೋರ್ಡಲ್ಲಿ ಒಂದಿಷ್ಟು ಇಟ್ಟಿದ್ದೆ. ಸೊ ಇವತ್ತು ಎಲ್ಲದನ್ನು ಒಂದೇ ಕಬೋರ್ಡಿಗೆ ಇಟ್ಕೊಂಬಿಡೋಣ ಅಂತೇಳಿ ಬರೀ ಹಾಕ್ಕೊಂಡವನೇ ಹಾಕ್ಕೊತಾ ಇರ್ತೀನಿ. ನನ್ನ ಹತ್ರ ಯಾವ್ಯಾವ ಡ್ರೆಸ್ ಇದೆ ಅನ್ನೋದು ನನಗೇ ಜ್ಞಾಪಕ ಇರೋದಿಲ್ಲ. ಹಾಗಾಗಿ ಒಂದೇ ಕಡೆ ಇತ್ತು ಅಂತಂದರೆ ನೋಡ್ಕೊಂಡು ಹಾಕ್ಕೋಬೋದಲ್ಲ ಅಂತೇಳಿ ಇಡ್ತಾಯಿದ್ದೀನಿ. ಈ ಥರ ಕ್ಲಾತ್ ಬಟ್ಟೆ ತೊಗೊಂಬಿಟ್ರೆ ಐರನ್ ಇಲ್ಲದೆ ಹಾಕ್ಕೊಳಕ್ಕಾಗಲ್ಲ. ಯಾರು ಐರನ್ ಮಾಡ್ಕೋತಾರೆ ಅನ್ನೋದು ಹಾಕೊಂಡವನೇ ಹಾಕ್ಕೊಳ್ಳೋದು, ಆ ರೀತಿ ಮಾಡ್ತಾಯಿರ್ತೀನಿ ನಾನು. ಸೊ ಐರನ್ ಮಾಡ್ಕೊಳ್ಳೋದಂದ್ರೆ ಒಂಥರ ನನಗೆ ಬೇಜಾರದ ಕೆಲಸ ಅದು. ತನುದೇ ವಾರಕ್ಕೊಂದ್ಸತಿ ಯೂನಿಫಾರ್ಮು ಐರನ್ ಮಾಡೋದೇ ಯಾರು ಮಾಡ್ತಾರೆ ಅಂತ ಅನ್ನಿಸ್ತಾ ಇರುತ್ತೆ, ಆ ರೀತಿ ಅನಿಸುತ್ತೆ. ಐರನ್ ಮಾಡೋ ಕೆಲಸ ನಂಗೆ ಇಷ್ಟ ಆಗಲ್ಲ. ಸೊ ಈಗೆಲ್ಲದನ್ನು ನೀಟಾಗಿ ಆರ್ಗನೈಸ್ ಮಾಡ್ತಾಯಿದ್ದೀನಿ. ಒಂದಿನ ಈ ವಾರ್ಡ್ರೋಬು ಏನೆಲ್ಲ ಇಟ್ಕೊಂಡಿದ್ದೀನಿ ಅಂತ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ಟೈಮ್ ಒಬ್ಬರು ನನಗೆ ಕಮೆಂಟ್ಸಲ್ಲಿ ಕೇಳಿದ್ರಿ, ತನುದು ಡ್ರೆಸ್ಸು ಎಲ್ಲ ಏನಿದೆ ಅದನ್ನು ತೋರಿಸಿ, ತನುದು ಡ್ರೆಸ್ ಕಲೆಕ್ಷನ್ಸ್ ಎಲ್ಲ ಏನಿದೆ ತೋರಿಸಿ ಅಂತ ಕೇಳಿದ್ರಿ. ಸ್ಯಾರಿ ಕಲೆಕ್ಷನ್ಸ್ ಕೂಡ ಕೇಳಿದ್ರಿ. ನನ್ನ ಹತ್ರ ಏನು ತುಂಬ ಸ್ಯಾರಿಗಳೆಲ್ಲ ಇಲ್ಲ, ಅಂದರೆ ಇತ್ತು, ತುಂಬಾ ಇತ್ತು. ಸುಮಾರು ಸ್ಯಾರಿಗಳೆಲ್ಲ ಉಡಲ್ಲ ಉಡಲ್ಲ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತೇಳಿ ನಮ್ಮ ಅಮ್ಮನಿಗೊಂದಿಷ್ಟು ನಮ್ಮ ಅತ್ತೆಗೊಂದಿಷ್ಟು ಕೊಟ್ಬಿಟ್ಟಿದ್ದೀನಿ. ಇವಾಗ ಏನೆಲ್ಲ ಇದೆ ಅದನ್ನು ಮಾತ್ರ ಇಟ್ಕೊಂಡಿದ್ದೀನಿ. ಇನ್ನೂ ಬ್ಲೌಸ್ ಹೊಲ್ಸ್ತಿಲ್ದಿದ್ದು ಸ್ಯಾರಿಗಳು ಸುಮಾರಿದೆ. ಒಂದು 4 ಸ್ಯಾರಿ ಬ್ಲೌಸ್ ಹೊಲ್ಸ್ತಿಲ್ದಿದ್ದು ಇದೆ. ಹೋದ ಸತಿ ಊರಿಗೆ ಹೋದಾಗ ನಮ್ಮ ಅಮ್ಮನಿಗೆ ಒಂದು 4, ನಮ್ಮ ಅತ್ತೆಗೊಂದು 4 ಸ್ಯಾರಿನ ಕೊಟ್ಟೆ. ಅವರಾದರೆ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತಾರೆ, ಉಟ್ಕೊಂಡು ಹೋಗ್ತಾ ಇರ್ತಾರೆ. ನಾನಂತೂ ಎಲ್ಲಿಗೆ ಹೋಗೋದೇ ಇಲ್ಲ. ನನಗಿನ್ನ ಕಂಫರ್ಟಬಲು ಡ್ರೆಸ್ಗಳೇ ಕಂಫರ್ಟಬಲು. ಹಂಗಾಗಿ ನಾನು ಡ್ರೆಸ್ನೇ ಜಾಸ್ತಿ ಹಾಕ್ಕೊತೀನಿ. ತುಂಬ ದೊಡ್ಡದಾಗಿರೋದ್ರಿಂದ ಕಬೋರ್ಡು ಎಷ್ಟು ಬಟ್ಟೆ ಬೇಕಾದರೂ ಇಡಿಸುತ್ತೆ ನೋಡಿ.
ತನುದು ಸ್ಟೆಪ್ ಅಂತೂ ಯಾವಾಗಲೂ ಎಳೆದು ಎಳೆದು ಕೆಳಗಡೆ ಇಟ್ಟಿದ್ದು ನೋಡ್ಬಟ್ಟೆ, ಅದಂತೂ ಎಷ್ಟು ಜೋಡಿಸಿದ್ರು ಕೂಡ ಮತ್ತೆ ಅದೇ ಸಿಚುವೇಶನಿಗೆ ಬಂದಿರುತ್ತೆ. ಬೆಳಗ್ಗೆ ಸ್ಕೂಲಿಗೆ ಹೋಗೋ ಟೈಮಲ್ಲಿ ಅದು ಇದು ಅಂತ ಹುಡುಕ್ತಾ ಇರ್ತಾಳೆ, ಹಂಗಾಗಿ ಹಂಗಾಗುತ್ತೆ. ಅದನ್ನೇ ಹೇಳ್ತಾ ಇದ್ದೀನಿ, ನಿಂದು ಕಬೋರ್ಡ್ ಏನಿದೆ ಅದನ್ನು ಇನ್ಮೇಲೆ ಕರೆಕ್ಟಾಗಿ ಜೋಡಿಸ್ಕೊಬೇಕು, ನೀನು ನೀಟಾಗೆಲ್ಲ ಇಟ್ಕೋಬೇಕು ಅಂತೇಳಿ. ಹಾಗೇ ಇವತ್ತು ಕಮೆಂಟ್ಸಲ್ಲಿ ಒಬ್ಬರು ಕೇಳಿದರು, ನೀವು ವೆಯ್ಟ್ ಎಷ್ಟಿದ್ದೀರಾ ಅಂತೇಳಿ ಹೇಳಿ ಅಂತೇಳಿ. ಸೊ ನಾನು ಇವತ್ತಿನ ವೀಡಿಯೋದಲ್ಲಿ ಹೇಳ್ತೀನಿ ನಿಮಗೆ ವೆಯ್ಟ್ ಎಷ್ಟಿದ್ದೀನಿ ಅಂತೇಳಿ ಅಂತ ಹೇಳಿದ್ದೆ. ಫ್ರೆಂಡ್ಸ್, ಲಾಸ್ಟ್ ಒಂದು 15 ಡೇಸ್ ಬ್ಯಾಕು ಸ್ವಲ್ಪ ಹುಷಾರಿಲ್ದಂಗೆ ಆಯಿತು ಅಂತೇಳಿ ಸರಿಯಾಗಿ ಊಟನೂ ಮಾಡೋಕ್ಕಾಗಿರಲಿಲ್ಲ. ಬಾಯೆಲ್ಲ ಇದಾಗಿತ್ತಲ್ವ ಹಲ್ಲು ನೋವಿಂದ, ಸರಿಯಾಗಿ ಊಟ ಮಾಡೋಕ್ಕೂ ಆಗಿರಲಿಲ್ಲ, ಆ ರೀತಿಯಾಗಿತ್ತು. ಒಂಚೂರು ವೀಕ್ ಆದಂಗೆ ಆಗಿಬಿಟ್ಟೆ. ಚೆಕ್ ಮಾಡ್ಕೊಂಡಾಗ ನಾನು 66 ಆಗಿಬಿಟ್ಟಿದ್ದೆ. ತುಂಬ ಖುಷಿ ಆಗ್ಬಿಟ್ಟಿತ್ತು, 66 ಆಗಿಬಿಟ್ಟಿದ್ದೀನಿ ಅಂತೇಳಿ. 2 kg weight loss ಆಗಿದ್ದೀನಿ ಅಂತ ಸಖತ್ ಖುಷಿ ಪಟ್ಟಿದ್ದೆ. ಆಮೇಲೆ ಒಂದು 4 ದಿವಸ ಬಿಟ್ಬಿಟ್ಟು ನೋಡ್ತೀನಿ, ಮತ್ತೆ 68 ಆಗಿಬಿಟ್ಟಿದೆ. 8.68.5 ಅನಿಸುತ್ತೆ ಆಗಿಬಿಟ್ಟಿದೆ. ಸೊ ಹಂಗಾಗಿ ಇವತ್ತು ಎಷ್ಟಿದ್ದೀನೋ ಏನೋ ನೋಡೋಣ, ಚೆಕ್ ಮಾಡಿ ಹಂಗೇ ನಿಮಗೆ ಲೈವಲ್ಲಿ ತೋರಿಸೋಣ ಅಂತೇಳ್ಬಿಟ್ಟು ಇವಾಗ ತೋರಿಸ್ತೀನಿ ನೋಡಿ. ಸೊ ಅದ್ರ ಜೊತೆಗೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತೀನಿ. ಸೊ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಈಗ ಲೈವಲ್ಲೇ ನಾನು ಈ ವೆಯ್ಟ್ ಮಿಷಿನ್ ಇಟ್ಟಿದ್ದೀನಿ ನೋಡಿ, ಚೆಕ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. 68.45 ಇದ್ದೀನಿ ಫ್ರೆಂಡ್ಸ್, 68.5 kg ಇದ್ದೀನಿ. ಇನ್ನು ಅರ್ಧ kg ಬಂದುಬಿಟ್ರೆ 69 ಆಗಿಬಿಡ್ತೀನಿ. ಸೊ ಲಾಸ್ಟ್ 15 ಡೇಸ್ ಬ್ಯಾಕ್ ಒಂದು ಸ್ವಲ್ಪ ವೆಯ್ಟ್ ಲಾಸ್ ಆಗಿಬಿಟ್ಟಿದೆ ಹುಷಾರಿಲ್ದಂಗೆ ಆಗಿ. ನನಗೆ ತುಂಬ ಖುಷಿಯಾಗಿತ್ತು. ಬಟ್ ಅದೊಂದು ವಾರದಷ್ಟೊತ್ತಿಗೆ ಖುಷಿ ಇಲ್ದಂಗೆ ಆಯಿತು. ಯಾಕಂದರೆ ಮತ್ತೆ ಚೆಕ್ ಮಾಡಿಕೊಂಡೆ, ಇನ್ನೂ ಕಡಿಮೆ ಆಗಿದ್ದೀನೇನೋ ಅಂತೇಳಿ. ಆವಾಗ 68 ಪಾಯಿಂಟು ಸಮಥಿಂಗ್ ಏನೋ ತೋರಿಸ್ತು. ಇವತ್ತು 68.5 ತೋರಿಸ್ತಾ ಇದೆ. ಏಜ್ ಆಗ್ತಾ ಆಗ್ತಾ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದರಲ್ಲಿ ಬೇರೆ ಚೂರು ಕಾಲು ನೋವೆಲ್ಲ ಇರೋದ್ರಿಂದ ನಾನು ಬೇರೆ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಓಕೆ, ನೋಡೋಣ ಮುಂದೆ ಯಾವಾಗಲಾದ್ರು ಸಣ್ಣಗಾಗ್ತೀನೇನೋ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye, take care, good night.